ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಬುಧವಾರ ಬುಧವಾರ ಬಾಗಿಲು ಕಸ ಗುಡಿಸಿ ರಂಗೋಲಿ ಹಾಕಿ ಬಂದು ಇವಾಗ ನಾನು ಮನೆ ಕಸ ಗುಡಿಸ್ತಾ ಇದ್ದೀನಿ. ಮನೆ ಕಸ ಗುಡಿಸೋದ್ಮೇಲೆ ಮನೆ ಒರೆಸ್ದೆ. ಮನೆ ಒರೆಸೋದನ್ನು ವೀಡಿಯೋ ಮಾಡಲಿಲ್ಲ ನಾನು, ಬರೀ ಮನೆ ಕಸ ಗುಡಿಸೋದನ್ನು ಮಾತ್ರ ತೋರಿಸ್ಕೊಳ್ತಾ ಇದ್ದೀನಿ. ಸಾಮಾನ್ಯ ನಾನು ಯಾವಾಗಲೂ ಇದೇ ಥರನೇ ಕಸ ಗುಡಿಸೋದು. ನೀವು ಪೊರ್ಕೆ ಯೂಸ್ ಮಾಡೋದು ಯಾವುದು ಅಂತ ಕೇಳಿದ್ರಿ. ಗಾಲ ಹಂಡ್ರೆಡ್ ರುಪೀಸ್ ಇದು ಪೊರ್ಕೆ ಬಂದುಬಿಟ್ಟು ರಿಲಯನ್ಸಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ಧೂಳಾಗಲಿ ಅಥವಾ ತಲೆ ಕೂದಲು, ಕಸ, ದಾರ ದಾರ ಥರ ಏನಾದರೂ ಇದ್ರೂ ಸಹ ಅದೆಲ್ಲ ಪೊರಕೆ ತುದಿಗೆ ನುಡ್ಕೊಂಡು ಅದನ್ನು ಕ್ಲೀನಾಗಿ ಕಿತ್ತಾಕ್ಬಿಡ್ಬೋದು. ಯಾವುದೇ ಕಾರಣಕ್ಕೂ ಕೈಗೆ ಬಾಯಿಗೆ ಕೂದಲು ಸಿಗೋದಿಲ್ಲ ಊಟ ಮಾಡುವಾಗ ಅಂತಲೇ ಗ್ಯಾರಂಟಿ ಕೊಡ್ತೀನಿ ನಾನು, ಆಯಿತಾ. ಹಾಗೆಯೇ ಇವತ್ತು ಸೊಪ್ಪಿನ ಗೊಜ್ಜನ್ನು ಮಾಡಿದ್ದೆ. ಅದ್ರ ಜೊತೆಗೆ ದೋಸೆ ದೋಸೆ ಮಾತ್ರ ತುಂಬ ಚೆನ್ನಾಗಾಗಿತ್ತು. ದೋಸೆ ರುಬ್ಬಿಟ್ಟಿದ್ರೆ ನೆನ್ನೆ ದಿನ, ಇವತ್ತು ದೋ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಮಾಡಬೇಕಾದ್ರೆ ದೋಸೆ ಎಲ್ಲ ಮಾಡಾದಮೇಲೆ ಸ್ವಲ್ಪ ತುಪ್ಪ ಕರಗಿಸೋದಿತ್ತು, ತುಪ್ಪ ಕರಗಿಸಿದ್ದೀನಿ. ಮಾಮೂಲಿ ಎಮ್ಮೆ ಬೆಣ್ಣೆ ತೊಗೊಂಡಿದ್ದೆ ಇವತ್ತು. ಈ ಸಲ ಹಸುವಿನ ಬೆಣ್ಣೆ ತೊಗೊಂಡಿದ್ದೆ, ಬಟ್ ಈ ಸಲ ಎಮ್ಮೆ ಬೆಣ್ಣೆ ನೋಡೋಣ ಅಂತ ತೊಗೊಂಡೆ. ಯಾಕೋ ಮಗ ಅದನ್ನು ಇಷ್ಟನೇ ಪಡಲಿಲ್ಲ. ಅಮ್ಮ ನಂಗೆ ಯಾಕೋ ಇಷ್ಟ ಆಗ್ತಾಯಿಲ್ಲಮ್ಮ ಇದು, ಹಸುವಿನ ಬೆಣ್ಣೆನೇ ಚೆನ್ನಾಗಿದೆ ಅಂತ ಹೇಳ್ದ. ಹೌದು, ಏಕೆಂದರೆ ರೂಢಿ ತಪ್ಪೋಗಿದೆ ಅನಿಸುತ್ತೆ ಅವನಿಗೆ. ಹುಟ್ಟಿದಾಗಲಿಂದ ನಾನು ತಿನ್ನಿಸಿಲ್ಲ, ಮಧ್ಯದಲ್ಲಿ ಯಾವಾಗಲೋ ಒಂದು ಎರಡು ಸಲ ತಿನ್ನಿಸಿದ್ಬಿಟ್ರೆ, ಹಾಗಾಗಿ ಅವನಿಗೆ ರೂಢಿ ತಪ್ಪೋಗಿದೆ. ಇದೆಲ್ಲ ಕೆಲಸ ಮಾಡ್ಕೊಳ್ತೀನಿ ನಾನು. ಬೆಣ್ಣೆನ ಯಾವ ಥರ ಕರಗಿಸ್ತೀನಿ, ಬೆಣ್ಣೆ ಕರಗಿಸೋದಕ್ಕೆ ಸಿಂಪಲ್ಲಾಗಿ ನಾನು ಜಾಸ್ತಿ ಏನೂ ಹಾಕೋದಿಲ್ಲ, ಸಿಂಪಲ್ಲಾಗಿ ಏನೇನು ಹಾಕ್ತೀನಿ ಅಂತ ನೋಡ್ಕೊಳ್ಳಿ ಖಂಡಿತವಾಗ್ಲೂ. ಜೊತೆಗೆ ಸ್ವಲ್ಪ ಪಾಲಕು, ಸಬ್ಬಸಿಗೆ ಸೊಪ್ಪು, ಸ್ವಲ್ಪ ಹಾಗೆಯೇ ದಂಟದ ಸೊಪ್ಪಿತ್ತು. ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದ್ರಕ್ಕೆ ಅದಕ್ಕೆ ಒಂದೇ ಒಂದು ಇಡಿಯಷ್ಟು ಹೆಸರು ಕಾಳನ್ನ ತೊಳೆದು ಹಾಕಿದ್ದೀನಿ. ಹಾಕ್ಬಿಟ್ಟು ಸಣ್ಣದಾಗಿ ಗ್ರೇವಿ ಮಾಡ್ಕೊಂಡಿದ್ದೀನಿ. ಒಂದು ಒಂದು ಅರ್ಧ ಇಂಚು ಶುಂಠಿ, ಒಂದು ಐದರಿಂದ ಆರು ಬೇಳೆ ಬೆಳ್ಳುಳ್ಳಿ, ಅರ್ಧ ಇಂಚು ಚಕ್ಕೆ, ಎರಡೇ ಎರಡು ಲವಂಗ, ಹಾಗೆ ಟೊಮೊಟೊ ಎರಡು, ಸ್ವಲ್ಪ ತೆಂಗಿನಕಾಯಿ, ಮಾಮೂಲಿ ಏನು ಮಟ ಮಟನ್ ಸಾಂಬಾರಿಗೆ ಏನೇನು ಮಸಾಲೆ ಹಾಕ್ತೀರೋ ಅದನ್ನೇ. ಜಾಸ್ತಿ ಮಸಾಲೆ ಹಾಕಬಾರ್ದು, ಸ್ವಲ್ಪನೇ ಮಸಾಲೆ ಹಾಕಿ ರುಬ್ಕೊಂಡು ಸೊಪ್ಪನ್ನು ಒಗ್ಗರಣೆ ಕೊಟ್ಕೊಂಡು ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ದೋಸೆಗೂ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಾನು ಮಾಡಲಿಲ್ಲ ಅಂದರೆ ನಮ್ಮ ಮನೆಯವರಿಗೆ ಸಪ್ರೇಟಾಗಿ ಮಾಡಬೇಕಾಗಿತ್ತು. ಆದ್ರೂ ನಮ್ಮ ಮನೆಯವರು ಇದಕ್ಕೆ ತೆಂಗಿನಕಾಯಿ ಜಾಸ್ತಿ ಹಾಕಿದ್ಯಾ, ಟೊಮೊಟೊ ಜಾಸ್ತಿ ಹಾಕಿದ್ಯಾ ಅಂದ್ಕೊಂಡು ಸ್ವಲ್ಪ ಗುರ್ರು ಗುರ್ರು ಅಂತ ಇದ್ರು ಬೆಳಗ್ಗೆ ಅಂತ. ಇರಲಿ, ಎಲ್ಲ ಟೈಮ್ ಒಂದೇ ಥರ ಇರೋದಿಲ್ಲ. ಅದು ಅಲ್ಲದೆ ನೆನ್ನೆ ಮಾಡಿದ್ದು ಚಟ್ನಿ ಸ್ವಲ್ಪ ಉಳಿದಿತ್ತು, ಅದನ್ನು ಸಹ ಒಗ್ಗರಣೆ ಹಾಕಿದೆ, ಹಾಗಾಗಿ ಸ್ವಲ್ಪ ಮೇಂಟೈನ್ ಆಯಿತು. ನಿನ್ನೆ ಪ್ರೆಗ್ನೆನ್ಸಿ ಬಗ್ಗೆ ಮಾತಾಡಿದೆ ಅಲ್ವಾ. ನಮ್ಮ ಮನೆಗಳಲ್ಲಿ ಅಂದರೆ ನಮ್ಮ ನಮ್ಮ ಮನೆತನಗಳಲ್ಲಾಗಿರ್ಬೋದು, ನಮಗೆ ಗೊತ್ತಿರೋರ ಮನೆಯಲ್ಲಾಗಿರ್ಬೋದು, ನಮ್ಮ ಮನೆಗಳಲ್ಲಾಗಿರ್ಬೋದು, ಒಂದೇ ಮನೆಯಲ್ಲಿ ಇಬ್ಬರು ಪ್ರೆಗ್ನೆಂಟ್ ಆದರೆ ನಾದಿನಿ ಹತ್ತಿಗೆ ಅದಕ್ಕೆ ನಾದಿನೀರಿರ್ಬೋದು ಅಥವಾ ಓರೋರ್ಗೆ ತೀರಿರ್ಬೋದು, ಇಬ್ಬರು ಪ್ರೆಗ್ನೆಂಟ್ ಆದರೆ ಇಬ್ಬರನ್ನು ಮನೆಯಲ್ಲಿ ಇರಿಸ್ಕೊಡೋದಿಲ್ಲ. ಒಬ್ಬರು ಗಂಡನ ಮನೇಲಿ ಇದ್ದರೆ ಒಬ್ಬರು ಅಪ್ಪನ ಮನೇಲಿ ಹೋಗಿರ್ತಾರೆ, ಅಪ್ಪ ಮನೇಲಿ ಒಬ್ಬರಿದ್ರೆ ಗಂಡ ಮನೆಗೆ ಒಬ್ಬರು ಬಂದಿರ್ತಾರೆ. ಈ ಥರ ರೀಸನ್ ಏನಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದೇ ಮನೆಯಲ್ಲಿ ಇಬ್ಬರು ಪ್ರೆಗ್ನೆಂಟ್ನ ಇರಿಸ್ಕೊಳ್ತಿರಲಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಏನು ಅನಿಸುತ್ತೆ ಅಂದರೆ, ಇಬ್ಬರನ್ನೂ ಚೆನ್ನಾಗಿ ನೋಡ್ಕೊಳ್ಳೋದಕ್ಕಾಗೋದಿಲ್ವೇನೋ, ಇಬ್ಬರು ಇಬ್ಬರು ಇಬ್ಬರೂ ಸಹ ಪ್ರೆಗ್ನೆಂಟ್ ಆದರೆ ಜನಗಳ ದೃಷ್ಟಿ ಬೀಳುತ್ತೇನೋ ಅನ್ನೋ ಕಾರಣದಿಂದ ಇಬ್ಬರು ಪ್ರೆಗ್ನೆಂಟ್ ಇರೋ ಅಂತಹ ಹೆಣ್ಮಕ್ಳು ಒಂದೇ ಮನೆಯಲ್ಲಿ ಇರಬಾರ್ದು ಅಂತ ಏನಾದರೂ ರೂಲ್ಸ್ ಮಾಡಿರಬಹುದು ಅಂತ ನನ್ನ ಅನಿಸಿಕೆ. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಒಂದೇ ಮನೆಯಲ್ಲಿ ಇಬ್ಬರು ಪ್ರೆಗ್ನೆನ್ಸಿಗಳು ಓಡಾಡೋ ಹಾಗಿಲ್ಲ, ಒಂದೇ ಬಾಗಿಲಲ್ಲಿ ಓಡಾಡೋ ಹಾಗಿಲ್ಲ, ಒಂದೇ ಮನೇಲಿ ಇರೋ ಹಾಗಿಲ್ಲ ಅಂತ ಅವಾಗಲಿಂದನೂ ಸಹ ಇದು ಹೇಳ್ತಾ ಇದ್ದಿದ್ದು. ಅದೇ ಥರನೂ ಸಹ ಇವತ್ತಿಗೂ ಸಹ ತುಂಬ ಜನ ನಡ್ಕೊಳ್ತಾರೆ. ಆಮೇಲೆ ಏನಂದರೆ, ಈ ಪ್ರೆಗ್ನೆಂಟ್ ಇರೋರು ಸುಮ್ಮನೆ ಇರೋದಿಲ್ಲ. ನಿನ್ನ ಹೊಟ್ಟೆೊಳಗಡೆ ಮಗು ಹೇಗೆ ಹೇಗೆ ಓಡಾಡ್ತಾ ಇದೆ, ನನ್ನ ಹೊಟ್ಟೆೊಳಗಡೆ ಹೀಗಾಗಿದೆ, ಅಯ್ಯೋ ನನಗೆ ಈ ಥರ ಆಗೋಯ್ತಾ, ಅಯ್ಯೋ ಅವಳಿಗೆ ಆ ಥರ ಆಗಿದೆ, ನನಗೆ ಯಾಕೆ ಆಗಲಿಲ್ಲ ಅಂತ ಆಲೋಚನೆ ಮಾಡ್ತಾರೇನೋ, ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡ್ತಾರೇನೋ ಅನ್ನೋ ರೀಸನ್ಗೂ ಸಹ ಇರ್ಬೋದು. ಇಬ್ಬರು ಪ್ರೆಗ್ನೆನ್ಸಿಗಳನ್ನ ಒಂದೇ ಮನೆಯಲ್ಲಿ ಇಡೋದಕ್ಕೆ ಬಿಡ್ತಿರಲಿಲ್ಲ ಅನಿಸುತ್ತೆ. ಅದಕ್ಕೆ ನಾದಿನಿಯರು ನಾದಿನಿಯರು ಇಬ್ಬರು ಒಂದೇ ಬಾಗಿಲಲ್ಲಿ ಓಡ್ ಓಡಾಡಬಾರ್ದು, ಇಬ್ಬರು ಇಬ್ಬರು ಅಕ್ಕ ತಂಗಿಯರು ಪ್ರೆಗ್ನೆನ್ಸಿ ಆದರೆ ಒಂದೇ ಮನೆಯಲ್ಲಿ ಇರಬಾರ್ದು, ಓರೋರ್ಗೆ ಏನಾದ್ರು ಪ್ರೆಗ್ನೆಂಟ್ ಆದರೆ ಒಂದೇ ಮನೆಯಲ್ಲಿ ಇರಬಾರ್ದು, ಈ ಥರ ಒಂದು ಮಾತುಕತೆಗಳು ಆಗ್ಲಿಂದನೂ ನಡ್ಕೊಂಡು ಬಂದಿದೆ. ಅದೊಂದೇ ರೀಸನು ಅಂತ ನನ್ನ ಅನಿಸಿಕೆ. ಹಾಗೆಯೇ ಪ್ರೆಗ್ನೆನ್ಸಿ ಇದ್ದಾಗ ಮೂರು ತಿಂಗಳಿಗೆ ಕೆಂಬಾರದ ಔಷಧಿ ಅಂತ ಕೊಡ್ತಾರೆ. ಆ ಕೆಂಬಾರದ ಔಷಧಿನ ನಮ್ಮ ಮನೆಗಳಲ್ಲಿ ನಮಗೆಲ್ಲ ನಮಗೆ ಕೊಡ್ತಾಯಿದ್ರು. ಅಜ್ಜಿನೂ ಸಹ ತೊಗೊಂಡಿದ್ರು, ನನ್ನ ತಾಯಿನೂ ತೊಗೊಂಡಿದ್ರಂತೆ, ನಾನು ಸಹ ತೊಗೊಂಡಿದ್ದೆ. ನನಗೆ ಮೊದಲನೇ ಪ್ರೆಗ್ನೆನ್ಸಿನಲ್ಲಿ ತೊಗೊಂಡಿರಲಿಲ್ಲ, ಆ ಕಾರಣಕ್ಕೆ ನನಗೆ ಮೈಯೆಲ್ಲ ಫುಲ್ಲು ನೆವೆ ನೆವೆ ಥರ ಬಂದ್ಬಿಟ್ಟಿತ್ತು. ಡೆಲಿವರಿ ಆಗೋ ತನಕನೂ ಮೈಯೆಲ್ಲ ಕಡ್ತಾ ಬಂದಿತ್ತು. ಕೆಲವರಿಗೆ ಆ ಥರ ಬರುತ್ತೆ, ಪ್ರೆಗ್ನೆನ್ಸಿಗಳಲ್ಲಿ ಮೈ ಕಡ್ತಾ ಬರುತ್ತೆ. ಅವಾಗ ಏನು ಮಾಡಿ ಗೊತ್ತಾ, ಕೆಂಬಾರದ ಔಷಧಿ ಕೊಡೋರು ಯಾರೂ ಇಲ್ಲ ಅಂದರೆ ಪರವಾಗಿಲ್ಲ, ಒಂದು ಒಳ್ಳೆ ದಿನ ಒಳ್ಳೆ ನಕ್ಷತ್ರ ನೋಡಿಕೊಂಡು ಭಾನುವಾರ ಅಥವಾ ಬುಧವಾರ ನಿಮ್ಮ ಮನೆ ಹತ್ ಹತ್ತಿರದಲ್ಲಿ ಕಹಿ ಬೇವು ಇರುತ್ತಲ್ವ, ಕಹಿ ಬೇವಿನ ಚಕ್ಕೆಯನ್ನು ತೊಗೊಳ್ಳಿ. ಚಕ್ಕೆಯನ್ನು ತಗೊಂಡು ಒಂದು ಅಂಗೈ ಎಷ್ಟಾಗಲ್ಲ ಚಕ್ಕೆ ತೊಗೊಂಡು ಬಂದು, ಮರದ ಚಕ್ಕೆನೇ ಆಗಬೇಕು, ಫುಲ್ ಮರ ಅಲ್ಲ, ಚಕ್ಕೆಯನ್ನು ತೊಗೊಂಡು ಬಂದು ಮರದ ಮರದ ಹತ್ರನೇ ಹೋಗಿ ಒಂದು ಒಂದು ಕುಡ್ಲು ತೊಗೊಂಡು ಚೆನ್ನಾಗಿ ಅದನ್ನು ಕೆತ್ಕೊಂಡು ಬಂದು ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಜಜ್ಜಿ ಅದನ್ನು ಕಲ್ಲಲ್ಲಿ ಒಳಕಲ್ಗೆ ಹಾಕ್ಕೊಂಡು ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ, ಪುಡಿ ಮಾಡಿಬಿಟ್ಟು ನೀರಲ್ಲಿ ನೆನೆ ಹಾಕ್ಬಿಡಿ ರಾತ್ರಿ ಹೊತ್ತು. ಬೆಳಿಗ್ಗೆ ಎದ್ದು ಅದನ್ನು ಖಾಲಿ ಹೊಟ್ಟೆಗೆ ಕುಡೀರಿ. ಎಷ್ಟು ಅಂತೀರ, ದೊಡ್ಡ ಲೋಟದಲ್ಲ, ಪುಟ್ಟ ಲೋಟದಲ್ಲಿ ಕಾಫಿ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಕುಡೀರಿ. ಆವತ್ತಿನ ದಿವಸ ಎಲ್ಲ ಫುಲ್ಲು ಸಪ್ಪೆ ಕಟ್ಟು, ಉಪ್ಪು ಹುಳಿ ಖಾರ ಏನೂ ತಿನ್ನಬಾರ್ದು. ಅವತ್ತು ಫುಲ್ ಬೇಳೆ ಕಟ್ಟು ಮಾತ್ರ ತಿನ್ನಬೇಕು, ಆ ಕಟ್ಟಿಗೂ ಸಹ ಉಪ್ಪು ಹಾಕೋಂಗಿಲ್ಲ. ಆ ಥರ ತಿನ್ನಿ. ಅದು ಒಂದು ಸಲ ಮಾಡಿ ನೋಡಿ, ನಿಜವಾಗ್ಲೂ ಮೈ ಕಡ್ತಾ ಖಂಡಿತ ಕಡಿಮೆ ಆಗುತ್ತೆ. ಏಕೆಂದರೆ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ, ತಾಯಂದಿರು ಸಹ ಮರ್ತ್ಕೊಂಡಿರ್ತಾರೆ, ನಾವು ಈ ಕೆಂಬಾರ ದೋಸೆ ತೊಗೊಂಡಿದ್ದೀವಿ, ತೊಗೊಂಡಿಲ್ಲ, ಈ ಕಾಲದಲ್ಲೆಲ್ಲ ಅದೇನು ಮಹಾ, ಈ ಕಾಲದಲ್ಲೂ ಅದು ನಡೆಯುತ್ತಾ ಅನ್ನೋ ಒಂದು ಬಂದ್ಬಿಟ್ಟಿದೆ. ಅದು ಅನ್ನೋ ಒಂದು ತಲೆ ಒಳಗಡೆ ಕೂರಿಸ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೋ ಅಮ್ಮಂದಿರು. ಈ ಕಾಲದಲ್ಲಿ ಅದೆಲ್ಲ ನಡೆಯುತ್ತವ, ಈಗೆಲ್ಲ ಹಾಸ್ಪಿಟ್ಲುಗಳಲ್ಲಿ ತೋರಿಸ್ತಾರೆ, ಮಕ್ಕಳು ನಮ್ಮ ಮಾತು ಕೇಳಲ್ಲ ಅಂತ ಅವರೇ ಹೇಳ್ಬಿಡ್ತಾರೆ. ಮಕ್ಕಳು ಹೇಳೋದಕ್ಕೂ ಮುಂಚೆ ಅಮ್ಮಂದಿರೇ ಹೇಳ್ಬಿಟ್ಟಿರ್ತಾರೆ, ಆಯಿತಾ. ಆಮೇಲೆ ಇನ್ನೊಂದು ಏನು ಭಯ ಅಂತಂದರೆ, ಎಲ್ಲಿ ಏನು ಕೊಟ್ಬಿಟ್ರೆ ಸೊಸೆ ನನ್ನ ಮೇಲೆ ಹೇಳ್ಬಿಡ್ತಾಳೇನೋ, ಮಗಳು ಅಳಿಯ ನನ್ನ ಮೇಲೆ ಹೇಳ್ಬಿಡ್ತಾರೇನೋ ಅನ್ನೋ ಭಯಕ್ಕೆ ಅಮ್ಮಂದಿರು ಅತ್ತೆಯಂದಿರು ಈ ಮಾತನ್ನು ಸೊಸೆದಿರಿಗೂ ಹೇಳೋಕ್ಕೋಗಲ್ಲ, ಹೆಣ್ಮಕ್ಳಿಗೂ ಹೇಳೋಕ್ಕೋಗೋದಿಲ್ಲ. ಕೇಳಿ ನೀವು, ಮೈ ಕೈ ಕಡ್ತಾ ಬರ್ತಾ ಇದೆ, ತುಂಬ ಕೆಮ್ಮು ಬರುತ್ತೆ. ಕೆಂಬಾರಾದರೆ ಫುಲ್ ಒಳಗಿಂದ ಒಂದು ರೀತಿ ಬರಗೆಮ್ಲು ಬಂದ ಕಫ ಬರಲ್ಲ, ಆ ಥರ ಕೆಮ್ಮು ಅನ್ನಂಗೆ ಆಗ್ತಾ ಇರುತ್ತೆ. ಯಾವಾಗಲೂ ಅದೇ ಥರನೇ ಆಗ್ತಾ ಇರುತ್ತೆ. ಆ ಥರ ಆಗಿದರೆ ಖಂಡಿತ ಅದು ಕೆಂಬಾರದ ಕೆಂಬಲು, ಕೆಂಬಾರ ಅಂತ ಹೇಳ್ತಾರೆ. ಈ ಕೆಂಬಾರ ಆಗಿದೆ ಅಂತ ಹೇಗೆ ಕಂಡುಹಿಡಿಯೋದು ಅಂದರೆ, ಒಂದು ಮೈಕೈ ಕಡ್ತಾ ಬರೋದು, ಇನ್ನೊಂದು ಕೆಮ್ಮು ಬರೋದು, ಆ ಥರ ಆಗುತ್ತೆ. ಫುಲ್ಲು ಕೆಮ್ಮಂದರೆ ನಿಲ್ಲೋದೇ ಇಲ್ಲ ಆ ಥರ. ಆಮೇಲೆ ಹುಟ್ಟಿದ ಮಗುನಲ್ಲಿ ಫುಲ್ಲು ಮೈಯೆಲ್ಲ ರೆಡ್ ರೆಡ್ ಥರ ಇರುತ್ತೆ. ಡಾಕ್ಟ್ರೇ ಹೇಳ್ತಾರೆ, ಹೋಗಮ್ಮ ಇನ್ನೂ ಸ್ವಲ್ಪ ದಿನದ ತನಕ ಇರುತ್ತೆ, ಆಮೇಲೆ ಹೊರಟೋಗ್ಬಿಡುತ್ತೆ ಅದು, ಇದಕ್ಕೆ ಯಾವುದೇ ಮೆಡಿಷನ್ ಇಲ್ಲ ಅಂತ ಹೇಳ್ತಾರೆ. ಅದು ಕೆಂಬಾರ ಆಗಿದ್ದರೆ ಮಾತ್ರ ಆ ಥರ ರೆಡ್ ಕಲರ್ ಆಗಿ ಮಗು ಬಿಡೋದು. ಈ ರೀ ನನಗೆ ಗೊತ್ತಿರೋ ಅಷ್ಟನ್ನು ನಾನು ಹೀಗೆ ಹೇಳಿದ್ದೀನಿ. ಹಾಗೆ ಅದ್ರ ಜೊತೆಗೆ ಡಾಕ್ಟರ್ನೂ ಸಹ ನಂಬಿ, ಡಾಕ್ಟರ್ನ ನಂಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಏಕೆಂದರೆ ಗರ್ಭಕೋಶ ಯಾರ್ಯಾರಿಗೆ ಎಷ್ಟೆಷ್ಟು ದೂರದಲ್ಲಿದೆ ಯೋನಿಯಿಂದ ಅದನ್ನೆಲ್ಲ ಡಾಕ್ಟ್ರೇ ಸಹ ಕಂಡುಹಿಡಿಯೋದು. ಈ ನಮ್ಮ ಗರ್ಭಕೋಶ ಏನಾದ್ರೂ ಯೋನಿ ಹತ್ರ ಬಾಯಿ ಏನಾದರೂ ತುದಿನಲ್ಲಿ ಸಿಕ್ಕಿದ್ರೆ, ಯೂರಿ ಯೂರಿನ್ ಪಾಸ್ ಮಾಡಬೇಕಾದ್ರೆ ಕಿರುಬೆರಳನ್ನು ಹಾಕಿ ಯೋನಿ ಒಳಗಡೆ ನೋಡಿ ಗೊತ್ತಾಗ್ಬಿಡುತ್ತೆ. ಗರ್ಭಕೋಶ ತುಂಬ ತುದಿನಲ್ಲಿದ್ದರೆ ಪ್ರೆಗ್ನೆನ್ಸಿಗಳಲ್ಲಿ ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ, ಹೊಟ್ಟೆ ನೋವು ಬರ್ತಾ ಇರುತ್ತೆ, ಏನಾದರೂ ಬಾಲ್ ಬಂದು ಬಂದು ಚಾಚ್ಕೊಂಡ್ಬಿಡುತ್ತೇನೋ ಅನ್ನೋಂಗಾಗ್ತಾ ಇರುತ್ತೆ. ಈ ಕುಕ್ಕರ್ಗಾಲದಲ್ಲಿ ಕೂತ್ಕೊಂಡಾಗ, ಸಡನ್ನಾಗಿ ಕೂತ್ಕೊಂಡಾಗ, ಮೇಲೆ ಎದ್ದಾಗ ಏನೋ ಒಂದು ಏನೋ ಬಂದು ಅಲ್ಲಿ ಸಿಗಾಕೊಂಡ್ಬಿಟ್ಟಿದೆ ಅನ್ನೋಂಗಾಗ್ತಾ ಇರುತ್ತೆ. ಅದೇ ಅದೇ ಏನಂತಂದರೆ ಈ ಗರ್ಭಕೋಶ ತುಂಬ ಕೆಳಗಡೆ ಇದ್ದವ್ರಿಗೆ ಆ ಥರ ಆಗುತ್ತೆ. ಆಮೇಲೆ ಲೈಂಗಿಕ ಕ್ರಿಯೆ ನಡೆಸಿದಾಗ ತುಂಬ ಹೊಟ್ಟೆ ನೋವು, ಪೇಯ್ನ್ ಬರೋದು, ಸೊಂಟ ನೋವು ಬರೋದು, ಬೆನ್ನು ನೋವು ಬರೋದು, ಗಂಡ ಹೆಂಡತಿ ಇದೇ ವಿಚಾರಕ್ಕೆ ಎಷ್ಟೋ ಜನ ಕಿತ್ತಾಡ್ಕೊಂಡು ದೂರ ಆಗಿದ್ದು ಉಂಟು. ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆ ಕಾರಣಕ್ಕೆ ಡಾಕ್ಟ್ರ್ ಹೇಳ್ತಾರೆ, ಪ್ರೆಗ್ನೆನ್ಸಿಲಿ ಇದ್ದಾಗ ಅವರೆಲ್ಲ ಟೆಸ್ಟ್ ಮಾಡಿಬಿಟ್ಟು ಗಂಡ ಹೆಂಡತಿ ಆದಷ್ಟು ದೂರ ಇರಿ ಅಂತ ಹೇಳ್ತಾರೆ. ಇದನ್ನೆಲ್ಲ ನೀವು ಪಾಲನೆ ಮಾಡಿ ಖಂಡಿತವಾಗ್ಲೂ. ಹಾಗೆಯೇ ಪ್ರೆಗ್ನೆನ್ಸಿ ಇರಬೇಕಾದ್ರೇ ಕೆಲವರು ಹೇ ಕೆಲವರು ಹೇಳ್ತಾರೆ ಅವ್ರಿಗೆ ಕಕುಳಿಕೆ ಆಗುತ್ತೆ, ಹೊಸ್ಲ ಹತ್ರ ಕೂತ್ಕೋಬೇಡಿ, ಮುಸ್ಸಂಜೆ ಟೈಮಲ್ಲಿ ಓಡಾಡಬೇಡಿ, ಮೈ ಮೇಲೆ ಯಾವಾಗ್ಲೂ ಒಂದು ವೇಲು ಅಥವಾ ಒಂದು ಶಾಲ್ ಅಂತ ಹಾಕ್ಕೊಳ್ಳಿ, ಬೇರೆಯವ್ರಿಗೆ ಹೊಟ್ಟೆ ತೋರಿಸೋಂಗೆ ಓಡಾಡಬೇಡಿ ಅಂತೆಲ್ಲ ಹೇಳ್ಕೊಡ್ತಾರೆ. ನೀವೇ ಒಂದು ಪ್ರಶ್ನೆ ಕೇಳ್ಬೋದು, ಇವತ್ತೊಂದು ದಿವಸದಲ್ಲೂ ಅದಿದೆಯಾ, ಅಥವಾ ಇವತ್ತು ಕೆಲ್ಸಕ್ಕೆ ಹೋಗ್ತಾರಲ್ಲ ಅವ್ರಿಗೇನು ಹಾಗೇ ಇಲ್ಲ, ಅವರೆಲ್ಲ ಚೆನ್ನಾಗಿ ಓಡಾಡ್ಕೊಂಡಿರ್ತಾರೆ ಅಂತ ನೀವು ಅನ್ಬೋದು. ಅವ್ರಿಗೂ ತುಂಬ ನೋವಿರುತ್ತೆ, ಅವ್ರಿಗೆ ಹೇಳ್ಕೊಳಕ್ಕಾಗದಿರೋಂಥ ತುಂಬ ನೋವುಗಳಿರುತ್ತೆ, ಆದರೆ ಹಂಚ್ಕೊಳಕ್ಕಾಗೋದಿಲ್ಲ, ಅವ್ರ ಕಷ್ಟಗಳನ್ನ ಹೇಳ್ಕೊಳಕ್ಕಾಗೋದಿಲ್ಲ. ಆದರೆ ಈ ಪಾಲನೆಗಳನ್ನೆಲ್ಲ ಅವ್ರು ಪಾಲಿಸೋಕ್ಕೂ ಆಗೋದಿಲ್ಲ. ಏಕೆಂದರೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರ ಮನಸ್ಸಿನ ಮಾತು ಯಾರು ಕೇಳೋರು ಇರೋದಿಲ್ಲ, ಅವ್ರ ದೇಹದಲ್ಲಿ ಆಗ್ತಕ್ಕಂಥ ತೊಂದರೆನ ಹೇಳ್ಕೊಳ್ಳೋಕ್ಕೂ ಯಾರೂ ಇರೋಲ್ಲ. ಆದರೆ ಏನು ಮಾಡೋಕ್ಕಾಗಲ್ಲ. ಬಟ್ ಕೇಳೋರು ಕೇಳಿ ಅನ್ನೋ ಒಂದು ರೀಸನ್ಗೆ ನಾನು ಈ ವಿಷಯಗಳನ್ನು ನಾನು ಹೇಳ್ತಾ ಇದ್ದೀನಿ. ಈ ಮೂರು ತಿಂಗಳು ಒಳಗಡೆ ನಾವು ಎಷ್ಟು ಕೇರ್ ತೊಗೊಳ್ತೀವೋ ಅಷ್ಟು ಒಳ್ಳೆಯದು. ಗಿಣ್ಣು, ಆಮೇಲೆ ಹಸುವಿನ ಗಿಣ್ಣು ಅಂತ ಹೇಳ್ತೀವಲ್ಲ ಅದು, ಗೆಣಸು, ಮತ್ತು ಇದಿರುತ್ತಲ್ಲ ನೋಡಿ ಪಪ್ಪಾಯ, ಆಮೇಲೆ ಒಣಗಿರೋ ದ್ರಾಕ್ಷಿ, ಅದನ್ನೆಲ್ಲ ಸಾಮಾನ್ಯ ತಿನ್ನೋದಕ್ಕೆ ಹೋಗಬೇಡಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಒಂದೇ ಮನೆಯಲ್ಲಿ ಪ್ರೆಗ್ನೆನ್ಸಿ ಯಾಕೆ ಓಡಾಡಬಾರ್ದು, ಯಾಕೆ ಇರಬಾರ್ದು ಅನ್ನೋ ರೀಸನ್ ನಿಮಗೆ ಗೊತ್ತಾಯ್ತಲ್ಲ. ಇದೊಂದಿಷ್ಟು ರೀಸನ್ ಬಿಟ್ಟರೆ ಬೇರೆ ಏನಿಲ್ಲ. ಮನುಷ್ಯನ ಕಣ್ಣಿಗೆ ಬಂಡೆನೂ ಸಿಡಿಯುತ್ತಂತೆ. ಆ ಕಾರಣಕ್ಕೆ ಮನುಷ್ಯರ ಕಣ್ಣು ಪ್ರೆಗ್ನೆನ್ಸಿ ಇರೋರ ಮೇಲೆ ಬೀಳಬಾರ್ದು ಅನ್ನೋ ಕಾರಣಕ್ಕೆ ದೂರ ದೂರ ಇರುತ್ತೆ ಇಡಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ.